ಮಹಾದೇವ್ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮದು ಪರಿಚಯ?
ಮಹಾದೇವ್ ಬಾಬು ದಾಸ್ರೆ.
ಹಾಂ ರೀ.
ಊರ ಹಳ್ಳಿ.
ಹಳ್ಳಿ, ತಾಲೂಕು ಬಸವಕಲ್ಯಾಣ, ಜಿಲ್ಲಾ ಬೀದರ್ ಐತ್ರಿ. 25 ನವೆಂಬರ್, 23 ನವೆಂಬರ್, ಸಾರಿ, 23 ಜನವರಿ 2025 ಐತಿ.
ಹಾಂ ಸರ್.
ನಾನು ಬಾಲಾಜಿ ಸುರ್ವಸೆ.
ಹಾಂ ಸರ್.
ಗ್ರೀನ್ ಪ್ಲಾಂಟ್ ಕಡೆಯಿಂದ ಪ್ಲಾಟ್ ವಿಸಿಟ್ ಮಾಡ್ಲಿಕ್ಕೆ ಬಂದೀನಿ.
ಹಾಂ ಸರ್.
ನೀವು ಹೋದ 15 ಎಷ್ಟು ವರ್ಷಲಿಂದ 15 ವರ್ಷಲಿಂದ ಗ್ರೀನ್ ಪ್ಲಾಂಟ್ ಕಂಪನಿದು ಸಾವಯವ ಪ್ರಾಡಕ್ಟ್ ಬಳಸ್ಲತ್ರಿ, ಆರ್ಗ್ಯಾನಿಕ್ ಕೃಷಿ ಮಾಡ್ಲತ್ರಿ.
15 ವರ್ಷ ಐತೆ ಸರ್. ಹಾಂ ಸರ್.
ಈ ಮಾವಿನ ತೋಟ ಅದಾವ?
ಹಾಂ ಸರ್.
ಎಷ್ಟು ಗಿಡ ಅದಾವ ಸರ್ ಇವು?
ಇವು ಇಲ್ಲಿ 200 ಅವ ಸರ್.
ಇಲ್ಲಿ 200 ಅದಾವ. ಅಲ್ಲಿ ಆ ಕಡೆ?
ಅಲ್ಲಿ 1400 ಅವ ಸರ್.
1400 ಅದಾವ. ಎಷ್ಟು ವಯಸ್ಸು ಐತಿ ಇದ್ರದ್ದು?
ಅಡಿಚು ಇದು 2.5.
2.5 ವರ್ಷ. ವೆರೈಟಿ ಯಾವತ್ತು ಸರ್ ಇದು?
ಕೇಸರ್ ಸರ್.
ಕೇಶರ್ ಐತಿ.
ಹಾಂ ಸರ್.
ಆಮೇಲೆ ಗ್ರೀನ್ ಪ್ಲಾಂಟ್ ಯಾವ್ದಾವ್ದು ಉತ್ಪನ್ನ ಬಳಸ್ರಿ ಈಗ?
ಇದು ಭೂಮಿ ಪವರ್, ಆರ್ಗ್ಯಾನಿಕ್ DAP.
ಪ್ರೋಮ್ ರೀ, ಭೂಮಿ ಪವರ್ ರೀ, ಪ್ರೀಮಿಯಂ ಐತಿ.
Nitro king.
Root guard.
Root guard.
All product ಬಳಸ್ರಿ. ಫುಲ್ ಆರ್ಗ್ಯಾನಿಕ್ ಅದ ರೀ?
ಹಾಂ ಸರ್, ಫುಲ್.
ಸರಿ ಸರಿ. ಈಗ ಇದ್ರದ್ದು ಗ್ರೋತ್ ಅಂದ್ರೆ ಬೆಳವಣಿಗೆ ಹೆಂಗಾಗೈತೆ ಸರ್?
ಚಲೋ ಅದ ಸರ್.
ಚೆನ್ನಾಗದಲ್ಲ?
ಎಲ್ಲ ಪಂಟೆ ಗಿಂಟೆ ಎಲ್ಲ.
ಒಡ್ತಿ ಸರಿಯಾಗದ ರೀ?
ಸರ್.
ಆಮೇಲೆ ಬುಡನು ದಪ್ಪ ಆಗ್ಯದ್ರಿ.
ಬುಡ ಗಿಡ ಎಲ್ಲ ದಮ್ಮ.
ನೋಡ್ಬೋದು ನಾವು, ಬುಡ ದಪ್ಪ ಆಗ್ಯದ್ರಿ. ಇವತ್ತು ಕಾಯಿ ಸೆಟ್ಟಿಂಗ್ ಅಂದ್ರೆ ಫಸ್ಟ್ ಟೈಮ್ ಕಾಯಿ ಹಿಡಿಲತ್ರಿ.
ಆಗ್ಯದ ಸರ್. ಫಸ್ಟ್ ಟೈಮ್.
ಸೆಟ್ಟಿಂಗ್ನು ಆಗ್ಲತ್ತ ರೀ?
ಆಗ್ಯದ ಸರ್.
ಚೆನ್ನಾಗಿ ಆಗ್ಲತ್ತದ?
ಹಾಂ ಸರ್.
ಆಮೇಲೆ ರೋಗ ಮುಕ್ತದ ರೀ?
ಹಾಂ ಸರ್.
ಯಾವುದೇ ಡಿಸೀಸ್ ಇಲ್ಲ?
ಇಲ್ಲ ಇಲ್ಲ ಸರ್.
ನೀವು ಗ್ರೀನ್ ಪ್ಲಾಂಟ್ ಉತ್ಪನ್ನಗಳು ಬಳಸಿ ಖುಷಿ ಇದ್ರಿ?
ಹಾಂ ಸರ್.
ಬೇರೆ ರೈತರು ಬಳಸ್ಬೋದು?
ಖುಷಿ ಏನ್ ಸರ್, 15 ವರ್ಷ ಇತ್ತು, ಅದೇ ಯೂಸ್ ಮಾಡ್ಲತ್ತೀವಿ ನಾವು.
ವಾ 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 ವಾ, ಹಾಂ ರೀ.
ಖುಷಿ ಇರ್ತಿಲ್ಲ ಅಂದ್ರೆ ಇದು ಯೂಸೇ ಮಾಡ್ತೀವಿ.
ಮಾಡ್ತಿರಲ್ಲ. ಎಷ್ಟು ಬೆಳಿಗ್ಗೆ ಬಳಸ್ರಿ?
ಸರ್, ನಾವು ಈಗ ಫಸ್ಟ್ ಸ್ಟಾರ್ಟಿಂಗ್ ಸರ್ ಇದು. ಮಾವಿನ ಗಿಡ.
ಮಾವಿನ ಗಿಡ ರೀ.
ಮೊದಲ ಅಲ್ಲ, ಶುಂಠಿ.
ಶುಂಠಿ ರೀ.
ಎಲ್ಲ ತೆಗ್ದೇವ್ ಸರ್.
ಸರಿ ಸರಿ ಸರಿ. ಕೆಮಿಕಲ್ಕಿಂತ ಗ್ರೀನ್ ಪ್ಲಾಂಟ್ ಇಳುವರಿ ಚೆನ್ನಾಗದ, ಕಡಿಮೆ ಅದ?
ಚೆನ್ನಾಗದ, ಹೆಚ್ಚಿಗೆ ಅದ ಸರ್.
ಹೆಚ್ಚಿಗೆ ಅದ ರೀ. Okay okay, thank you sir.